ಸಂಶೋಧನಾ ಕೇಂದ್ರದ ಡಾಕ್ಟರ್ ಪಾಟೀಲ್ ಒಬ್ಬ ಅತ್ಯಂತ ಚುರುಕಾದ ಚೂಪು ಮೂಗಿನ ತೆಳ್ಳನೆಯ ಮನುಷ್ಯ. ಅಂಗಾಡಿ ಅವರ ಟೇಬಲ್ಲಿನ ಎದುರು ಕುಳಿತುಕೊಳ್ಳುತ್ತಿದ್ದಂತೆಯೇ ವೆಲ್ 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 ಏನಾಗಬೇಕು ನಿಮಗೆ? ತಾವ್ಯಾರು ಗೊತ್ತಾಗ್ಲಿಲ್ಲ ಎಂದರು. ಟೇಬಲ್ಲಿನ ಇನ್ನೊಂದು ತುದಿಯಲ್ಲಿ ಮತ್ಯಾರೋ ಒಬ್ಬರು ಗಡ್ಡ ಬಿಟ್ಟವರು ಕುಳಿತಿದ್ದರು. ಅಂಗಾಡಿ ಪಾಟೀಲರು ಮಾತಾಡಿಸಿದ್ದರಿಂದ ಅವರನ್ನು ಅಷ್ಟಾಗಿ ಗಮನಿಸಲಿಲ್ಲ. ನನ್ನ ಹೆಸರು ಅಂಗಾಡಿ, ಶ್ಯಾಮನಂದನ್ ಅಂಗಾಡಿ. ನಾನು ಅಲಪೆಯಿಂದ ಬಂದಿದ್ದೇನೆ. ನಾನು ಅಲ್ಲಿ ಏಲಕ್ಕಿ ಬೋರ್ಡಿನ ಚೀಫ್ ಇಂಟೆಲಿಜೆನ್ಸ್ ಆಫೀಸರ್. ಓಹೋ, ತುಂಬ ಸಂತೋಷ. ನಮ್ಮ ಸಂಶೋಧನಾ ಕೇಂದ್ರ ಕೃಷಿ ವಿದ್ಯಾಲಯಕ್ಕೆ ಸೇರಿರೋದ್ರಿಂದ ನನಗೆ ಏಲಕ್ಕಿ ಬೋರ್ಡ್ ಜನಗಳು ಅಷ್ಟಾಗಿ ಪರಿಚಯವಿಲ್ಲ. ತುಂಬ ಸಂತೋಷ. ನಾನು ಕೆಲವು ವಿಷಯ ತಮ್ಮನ್ನು ಕೇಳೋದಕ್ಕೆ ಅಂತ ಬಂದಿದ್ದೇನೆ ಸರ್. ತಾವು ತುಂಬ ಕೆಲಸದ ಗಡಿಬಿಡಿಯಲ್ಲಿದ್ದರೆ ನಾನು ಬಂದ ಕೆಲಸ ಏನೆಂದು ಸಂಕ್ಷಿಪ್ತವಾಗಿ ವಿವರಿಸಿ ಆನಂತರ ಬಂದು ತಮ್ಮನ್ನು ಕಾಣುತ್ತೇನೆ. ಹೌದು, ಇವತ್ತು ತಿಂಗಳ ಮೊದಲು ನೋಡಿ, ತುಂಬ ಕೆಲಸದ ಒತ್ತಡ ಇದೆ. ನೀವು ಮತ್ತೆ ನೋಡಿದ್ರೆ ಕೊಂಚ ಗಮನ ಕೊಟ್ಟು ಮಾತಾಡ್ಬೋದು ಎಂದವರು ಮತ್ತೆ ಜ್ಞಾಪಿಸಿಕೊಂಡವರಂತೆ ಸಾರಿ, ಇವರು ನೋಡಿ ಜಯರಾಮ್ ಅಂತ. ಇಲ್ಲಿಗೆ ಹದಿನೈದು ಮೈಲಿ ದೂರದಲ್ಲಿ ಇವರದೊಂದು ಒಳ್ಳೆ ಏಲಕ್ಕಿ ತೋಟ ಇದೆ. ಒಳ್ಳೆ ಬರಹಗಾರರು, ವಿಚಾರವಾದಿ ಆಂದೋಲನ ಮುಂದಾಳುಗಳು. ಅಲೌಕಿಕ ಘಟನೆಗಳ ತನಿಖೆಗಾಗಿ ಪ್ರಸಿದ್ಧ ವಿಚಾರವಾದಿ ಡಾಕ್ಟರ್ ಕೋವೂರ್ರವರು ಕರ್ನಾಟಕಕ್ಕೆ ಇವರನ್ನೇ ಪ್ರತಿನಿಧಿಯನ್ನಾಗಿ ನಿಯಮಿಸಿದ್ದಾರೆ ಎಂದು ಪಕ್ಕ ಕುಳಿತಿದ್ದ ಗಡ್ಡದ ಮನುಷ್ಯನನ್ನು ಪಾಟೀಲರು ಅಂಗಾಡಿಗೆ ಪರಿಚಯ ಮಾಡಿಕೊಟ್ಟರು. Very glad to meet you ಎಂದು ಅವರ ಕೈಕುಲುಕಲು ಎದ್ದ ಅಂಗಾಡಿ ಇದ್ದಕ್ಕಿದ್ದಂತೆ ಶಾಕ್ ಹೊಡೆದಂತೆ ಏನನ್ನೋ ಜ್ಞಾಪಿಸಿಕೊಂಡು ಅರೆ ಎಂದ. ಆ ಕ್ಷಣದಲ್ಲಿ ಜಯರಾಮ್ಗೂ ಏನೋ ಜ್ಞಾಪಕವಾಗತೊಡಗಿತು. ಪಾಟೀಲರು ಕೌತುಕದಿಂದ ಇವರಿಬ್ಬರ ಪ್ರತಿಕ್ರಿಯೆಗಳನ್ನು ಗಮನಿಸಿದರು. ನೀವು ನೆತ್ತರಕೊಂಡದ ಜಯರಾಮ್ ಅಲ್ವಾ? ಜ್ಞಾಪಕ ಬರುತ್ತಾ ನನ್ನ ಪರಿಚಯ ಎಂದ ಅಂಗಾಡಿ. ಓಹೋ ಶ್ಯಾಮೇಗೌಡ, ಯಾವಾಗ್ನಿಂದ ಅಂಗಾಡಿ ಆಯ್ತಪ್ಪ ನಿಮ್ಮ ಹೆಸರು? ಅದು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಟ್ಟು ಇಂಟೆಲಿಜೆನ್ಸ್ ಸೇರಿದಾಗ ಬದಲಾಯಿಸ್ಕೊಂಡಿದ್ದು, ಕಾರಣ ಇಷ್ಟೆ ಎಂದು ಹಿಂದೆ ಹೇಳಿದ್ದನ್ನೇ ಮತ್ತೆ ಸಂಕ್ಷಿಪ್ತವಾಗಿ ಜಯರಾಮ್ಗೆ ತಿಳಿಸಿದ. ಏನು ನಿಮ್ಮಿಬ್ಬರದು ಹಳೆ ಪರಿಚಯ ಅನ್ನೋ ಹಾಗೆ ಕಾಣ್ತದೆ ಎಂದರು ಪಾಟೀಲರು. ಪರಿಚಯ ಅಲ್ಲ ಸರ್, ಒಂದು ವಿಚಿತ್ರ ಪರಿಸ್ಥಿತೀಲಿ ನಾನು ಇವರನ್ನ ಸಂಧಿಸಿದ್ದು. ಇವರದ್ದೊಂದು ಕಥೆನ ಸಿನಿಮಾ ಮಾಡೋದಕ್ಕೆ ಅಂತ ಒಬ್ಬ ಡೈರೆಕ್ಟರ್ ತಗೊಂಡು ಅದಕ್ಕೆ ಎಫ್ ಎಫ್ ಸಿಗೆ ಸಾಲಕ್ಕೆ ಅರ್ಜಿ ಹಾಕಿದ್ದ. ಸಾಲ ಕೊಡೋದಕ್ಕೆ ಮೊದಲು ಅದನ್ನು ಪೊಲೀಸ್ ಅಭಿಪ್ರಾಯಕ್ಕಾಗಿ ಕಳಿಸಿದ್ದರು. ಆಗ ನಾನು ಆರು ತಿಂಗಳು ಎಸ್ ಐ ಆಗಿ ಹಾಸನ ಜಿಲ್ಲೆಯಲ್ಲಿದ್ದೆ. ಇವರ ತೋಟ ಹಾಸನ ಜಿಲ್ಲೆಯೊಳಗೆ ಬರುತ್ತೆ. ಅದೊಂದು ಒಳ್ಳೆ ಕಥೆ. ಒಂದು ಸ್ಕೂಲಿಗೆ ಹೋಗೋ ಹುಡುಗಿ ಕೊಲೆಯಾದ ಕತೆ. ನಾನು ಆ ಕತೆ ಓದಿದ ತಕ್ಷಣ ಅಲ್ಲಿ ನಡೆದ ಅಂಥದೇ ಒಂದು ಘಟನೆ ಜ್ಞಾಪಕಕ್ಕೆ ಬಂತು. ಕೇಸ್ ತನಿಖೆ ರಿಜಿಸ್ಟರ್ ತೆಗೆದು ನೋಡ್ತೇನೆ, ಅದೆಂತ.
ಅಂಥದೇ ತದ್ರೂಪು ಘಟನೆ ಬಂದಿದೆ ಅಲ್ಲಿ. ಆದರೆ ಕೊಲೆಗಡುಕ ಮಾತ್ರ ನಾಪತ್ತೆ. ನನಗೆ ಜಯರಾಂಗೆ ಈ ವಿಷಯ ಚೆನ್ನಾಗಿ ಗೊತ್ತಿರಬೇಕೆಂದು ಗುಮಾನಿ ಬಂತು. ಅದಕ್ಕೆ ಅವರನ್ನು ಕರೆಸಿದೆ. ಆದರೆ ಅವರು ತನಗೆ ಒಂದೆರಡು ದೂರದ ವರ್ತಮಾನ ಬಿಟ್ಟರೆ ಮತ್ತೇನೂ ಗೊತ್ತಿಲ್ಲ ಅಂದುಬಿಟ್ಟರು. ಸುಮಾರು ಇಪ್ಪತ್ತು ವರ್ಷ ಹಿಂದಿನ ವಿಷಯ. ನನಗೆ ಈಗಲೂ ಆ ಬಗ್ಗೆ ಸಮಾಧಾನವಿಲ್ಲ. ಅಷ್ಟೊಂದು ತದ್ವತ್ತಾಗಿ ಚಿತ್ರಿಸಿದ ವಿಷಯ ತಮಗೆ ಗೊತ್ತಿದ್ದಷ್ಟನ್ನಾದರೂ ಹೇಳಬಹುದಿತ್ತಲ್ಲ ಅಂತ. ಬಹುಶಃ ಜಯರಾಂ ಕೋರ್ಟು, ಕೇಸು, ಸಾಕ್ಷ್ಯ ಹೇಳೋದು ಇತ್ಯಾದಿಗಳನ್ನೆಲ್ಲ ಯೋಚಿಸಿ ಹಿಂಜರಿದ್ರು ಅಂತ ಕಾಣ್ತದೆ. ಅಂತೂ ನಮ್ಮ ಪರಿಚಯ ಈ ಥರ ವಿಚಿತ್ರ ರೀತಿಯಲ್ಲಿ ಆದ್ದರಿಂದ ಮರೆಯೋ ಹಾಗಿಲ್ಲ ಎಂದು ಹಳೇ ಪುರಾಣವನ್ನು ಪಾಟೀಲರಿಗೆ ಅಂಗಾಡಿ ಕೊರೆದ. ಒಬ್ಬ ಬರಹಗಾರನಿಗೆ ಕೆಲವು ವಾಸ್ತವ ಸಂಗತಿಗಳನ್ನು ತಿಳಿಸಿದ್ರೆ ಅವನು ಸತ್ಯಕ್ಕೆ ತೀರಾ ಹತ್ತಿರವಾದ ಕಲಾಕೃತಿ ರಚಿಸ್ತಾನೆ ಅಂಗಾಡಿ. ಈಗಲೂ ನಿಮ್ಮ ಅನುಮಾನ ಉಳಿದಿದ್ರೆ ಅದನ್ನ ಬಿಡಿ. ನಾನು ಆ ಬಗ್ಗೆ ಆಗ ಹೇಳಿದ್ದನ್ನೇ ಈಗಲೂ ಹೇಳೋದು. ನಂಗೆ ಆ ವಿಷಯ ಏನೇನೂ ಈಗಲೂ ಗೊತ್ತಿಲ್ಲ ಎಂದ ಜಯರಾಂ. ಒಂದು ಕಲಾಕೃತಿ ಸಿನಿಮಾ ಮಾಡೋದಕ್ಕೆ ಮೊದಲು ಪೊಲೀಸ್ ವಿಮರ್ಶೆ ಬೇರೆ ಆಗ್ಬೇಕೇ ಎಂದು ಆಶ್ಚರ್ಯ ಸೂಚಿಸಿದರು ಪಾಟೀಲರು. ಅಯ್ಯೋ ಬಿಡಿ, ಈಗ ನಾಟಕ ಆಡೋದಕ್ಕೂ ಪೊಲೀಸರ ಅನುಮತಿ ಬೇಕು. ಎಫ್ ಎಫ್ ಸಿಯವರು ಲಕ್ಷಾಂತರ ಹಣ ತೊಡಗಿಸೋದ್ರಿಂದ ಅದೇನಾದರೂ ತೀರಾ ವಿವಾದಾಸ್ಪದ ವಿಷಯದ ಕಥೇನೋ ತಿಳಿದುಕೊಳ್ಳಲು ಈ ಕ್ರಮ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಕೊನೆಗೆ ಆ ಕತೆ ಸಿನಿಮಾ ಆಯ್ತೋ ಎಂದರು ಪಾಟೀಲ್. ಇಲ್ಲ ಸರ್, ಪೊಲೀಸ್ ಅಭಿಪ್ರಾಯ ಅದು ಇದು ಅಂತ ಯಾವಾಗ ತರಲೆ ಶುರುವಾಯ್ತೋ ದಿಗ್ದರ್ಶಕ ಆ ಯೋಚನೆಯನ್ನೇ ಕೈಬಿಟ್ಟ. ಒಟ್ಟಿನಲ್ಲಿ ಅಂಗಾಡಿ ಅದನ್ನು ಓದಿ ತಲೆ ಕೆಡಿಸಿಕೊಂಡಿದ್ದಷ್ಟೇ ಆಗಿದ್ದು ಎಂದು ಜಯರಾಂ ಉತ್ತರಿಸಿದ. ಅಂಗಾಡಿ ಪಾಟೀಲರ ಕಡೆಗೆ ತಿರುಗಿ, ಸಾರಿ ಸರ್, ನಿಮ್ಮ ವೇಳೆ ಹಾಳು ಮಾಡ್ತಿದ್ದೀನಂತ ಕಾಣ್ತದೆ ಎಂದ. ಪರ್ವಾಯಿಲ್ಲ, ಏನು ವಿಷಯ ಅಂಗಾಡಿ ಎಂದರು ಪಾಟೀಲ್. ನಾನು ಬಂದದ್ದು ಕರ್ನಾಟಕದ ಏಲಕ್ಕಿ ಉತ್ಪಾದನೆ ತೀವ್ರವಾಗಿ ಕುಸಿಯುತ್ತಾ ಇರುವುದರ ಬಗ್ಗೆ ಭಾರತ ಸರ್ಕಾರ ಕಳವಳಗೊಂಡಿದೆ. ಅದಕ್ಕಾಗಿ ಇದರ ಬಗ್ಗೆ ಯಾವ ತರಹದ ಮಾಹಿತಿ ಏನೇನು ಸಿಗ್ತದೋ ಅದನ್ನೆಲ್ಲ ತಿಳಿದು ವರದಿ ಮಾಡಬೇಕಾಗಿದೆ. ಮಾರುಕಟ್ಟೆ ಇನ್ನೂ ಮಾರ್ವಾಡಿಗಳು, ಬೇರಿಗಳು, ರಫ್ತುದಾರರು ಇತ್ಯಾದಿ ಖಾಸಗಿ ವ್ಯಕ್ತಿಗಳ ಕೈಲೇ ಇರೋದ್ರಿಂದ ಅದೇನಾದರೂ ಬೆಳೆಗಾರರಿಗೆ ಪ್ರತಿಕೂಲವಾಗಿದೆಯೋ ಪರಿಶೀಲಿಸಬೇಕಾಗಿದೆ. ಇನ್ನೊಂದು, ಯಾವ ನಿಶ್ಚಿತ ಕಾರಣದಿಂದ ಹೀಗಾಗ್ತಿದೆ ಅನ್ನೋದನ್ನೇನಾದರೂ ಸಂಶೋಧಕರು ಪತ್ತೆ ಮಾಡಿದ್ದಾರೆಯೋ? ಇದರ ಜೊತೆಗೆ ನನಗೆ ಡಾಕ್ಟರ್ ಜೋಗಿಹಾಳರು ತಮ್ಮ ಸ್ಥಾನದಲ್ಲಿ ಹಲವಾರು ವರ್ಷ ಕೆಲಸ ಮಾಡಿದಾರಲ್ಲ, ಅವರು ಏಲಕ್ಕಿಗೆ ಯಾವ ವಿಧವಾದ ಸಹಾಯವನ್ನು ಏಕೆ ಮಾಡಲಿಲ್ಲ? ಮಿಕ್ಕ ಕೃಷಿ ರಂಗದಲ್ಲಿ ಕ್ರಾಂತಿಕಾರಕ ಬದಲಾವಣೆ ಮಾಡಿದರು, ಇಲ್ಲಿ ಯಾಕೆ ಅವ್ರಿಗೆ ಸಾಧ್ಯವಾಗಲಿಲ್ಲ ಅನ್ನೋದೊಂದು ಕಾಡ್ತಾ ಇದೆ.
ಇವನ್ನೆಲ್ಲ ತಾವು ಕೊಂಚ ಯೋಚನೆ ಮಾಡಿದ್ದರೆ ನಾನು ಅನಂತರ ಬಂದು ತಮ್ಮೊಡನೆ ಮಾತಾಡ್ತೀನಿ ಸರ್. ಹರಿಬರೀಲಿ ರಿಪೋರ್ಟು ತಯಾರು ಮಾಡಿ ಏನೂ ಉಪಯೋಗ ಇಲ್ಲ. ಯಾಕಂದರೆ ನನ್ನ ರಿಪೋರ್ಟು ನೇರವಾಗಿ ಕೇಂದ್ರ ಕೃಷಿ ಮಂತ್ರಿಗಳ ಟೇಬಲ್ಲಿಗೆ ಹೋಗುತ್ತೆ ಎಂದು ಅಂಗಾಡಿ ತಾನು ಬಂದ ಉದ್ದೇಶವನ್ನು ಸಂಕ್ಷಿಪ್ತವಾಗಿ ಪಾಟೀಲರಿಗೆ ವರದಿ ಮಾಡಿದ. ನನ್ನ ಪಾಲಿನ ಕೃಷಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದನ್ನು ನಾನು ಹೇಳಬಲ್ಲೆ ಅಂಗಾಡಿ. ಆದರೆ ಮಿಕ್ಕಿದ್ದು ನನಗೆ ಯಾವೂ ಸರಿಯಾಗಿ ಗೊತ್ತಿಲ್ಲ. ಹೇಳಿದ್ರೂ ಅದೆಲ್ಲ ಆಫ್ the record. ಆ ಕಡೆ ನಿಮ್ಮ ತನಿಖೆ ಮುಂದುವರಿಸೋದಕ್ಕೆ ನೀವು ಜಯರಾಮ್ ಅಂತವರಿಂದ ಬೇಕಾದಷ್ಟು ಸಹಾಯ ತಗೋಬಹುದಂತ ಕಾಣ್ತದೆ. ಏಲಕ್ಕಿಗೆ ಈಗ ಪ್ರಕೃತಿ, ಪರಿಸರ, ಸಮಾಜ ಎಲ್ಲ ಕಡೆಯಿಂದ ವೈರಿಗಳ ಹಾವಳಿ ಆರಂಭವಾಗಿದೆ. ಯಾವ ದಿಕ್ಕಿನಲ್ಲಿ ಸಂಶೋಧನೆ ಮಾಡಲೂ ತೋಚದ ಪರಿಸ್ಥಿತಿ. ಜೊತೆಗೆ ಡಾಕ್ಟರ್ ಜೋಗಿಹಾಳರ ಅಕಾಲ ಮರಣ ಬೇರೆ ನಮಗೆ ದೊಡ್ಡ ಅಡಚಣೆಯಾಗಿದೆ. ನಮ್ಮ ಸಂಶೋಧನೆ ಮುಂದುವರಿಸೋದಕ್ಕೆ ಯಾವ ದಿಕ್ಸೂಚಿನೂ ಇನ್ನೂ ಕಾಣ್ತಾ ಇಲ್ಲ. ಹಾಗಲ್ಲ ಡಾಕ್ಟರ್ ಪಾಟೀಲ್, ಜೋಗಿಹಾಳರ ಜೊತೆ ಅನೇಕ ವಿಜ್ಞಾನಿಗಳು ಇಲ್ಲಿ ಸಹಾಯಕರಾಗಿ ಕೆಲಸ ಮಾಡ್ತಿರ್ಲಿಲ್ವೇ? ಅವರಿಂದೇನೂ ಸಹಾಯವಾಗೋದಿಲ್ವೇ? ಇದಾರಿದ್ದಾರೆ ಭಾಳ ಜನ, ಸಂಬಳ ದಂಡಕ್ಕೆ. ಡಾಕ್ಟರ್ ಜೋಗಿಹಾಳರಿಗೆ ಏನೂ ಮಾಡಲಾಗಲಿಲ್ಲ ಅಂದಮೇಲೆ ನಾನು ಇವರ ಬಗ್ಗೆ ಹೇಳೋದೇನಿದೆ? ಸತ್ಯನಾರಾಯಣ ಪೂಜೆ, ವರಲಕ್ಷ್ಮೀ ವ್ರತ, ಉದ್ಭವ ವೆಂಕಟೇಶ್ವರ ಮಹಾತ್ಮೆ ನಡೆಸ್ತಾ ಪರಲೋಕದ ಕ್ಷೇಮ ಚಿಂತನೆ ಮಾಡ್ತಾ ಒಂದು ಕಾಲು ಆಗಲೇ ಸ್ವರ್ಗದಲ್ಲಿಟ್ಬಿಟ್ಟಿದ್ದಾರೆ. ನೀವು ಬಂದಿರೋದು ತನಿಖೆ ಮಾಡೋದಕ್ಕೆ ತಾನೇ? ಅವರನ್ನೆಲ್ಲ ಕೇಳಿ ನೋಡಿ, ತನಿಖೆ ಮಾಡಿ. ನಾನು ಮಾತಾಡೋದಕ್ಕೆ ಹೋದರೆ ಎಲ್ಲ ಆಫ್ the record ಮಾತುಗಳು, ಅನ್ಪಾರ್ಲಿಮೆಂಟ್ ಶಬ್ದಗಳು ಬರ್ತವೆ. ಅಂಗಾಡಿಗೆ ಪಾಟೀಲರ ಮಾತಿನಲ್ಲಿ ಅವರ ಸಹೋದ್ಯೋಗಿಗಳ ಬಗ್ಗೆ ಅಪಾರ ಕೋಪ ಇರುವುದು ಕಂಡಿತು. ಕೋಪ ಮಾಡ್ಕೊಳ್ಳೋದ್ರಿಂದೇನೂ ಪ್ರಯೋಜನ ಇಲ್ಲ ಸರ್. ಈ ದೇಶದಲ್ಲಿ ಎಲ್ಲ ಸಂಶೋಧನಾ ಕೇಂದ್ರಗಳು ಹೆಚ್ಚು ಕಮ್ಮಿ ಇದೇ ಥರ ಇದ್ದಾವೆ. ಬಾಹ್ಯಾಕಾಶ ಸಂಶೋಧನೆ, ಇಂಧನ ಸಂಶೋಧನೆ, ಆಹಾರ ಸಂಶೋಧನೆ ಹೀಗೆ ನೂರಾರಿವೆ. ಅವಕ್ಕೆ ಹೋಲಿಸಿದ್ರೆ ನಿಮ್ಮದು ಎಷ್ಟೋ ವಾಸಿ ಎಂದು ಕೋಪ ಶಮನ ಮಾಡುವಂತೆ ಅಂಗಾಡಿ ಮಾತಾಡಿದ. ಹಾಗಿರಲಿ ಅಂಗಾಡಿ, ನೀವು ಇವತ್ತು ಇಲ್ಲಿಗೆ ಹೊಸದಾಗಿ ಕಾಲಿಡ್ತಿದ್ದೀರಿ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ, ವಿಷಯ ಅರ್ಥವಾಗಲಿ ಅಂತ. ಇವತ್ತು ನಮ್ಮ ಸಂಶೋಧನಾ ಕೇಂದ್ರದ ನೌಕರರ ಪ್ರತಿಭಟನೆಯಂತೆ. ಅದಕ್ಕೆ ಇವತ್ತು ನನಗೆ ಪುರ್ಸೊತ್ತಿಲ್ಲ. ಏನಪ್ಪ ಕಾರಣ ಅಂತ ಕೇಳಿದ್ರೆ, ಕೇಂದ್ರ ಸರ್ಕಾರದ ಕಾನೂನಿನಲ್ಲಿ ಸಮುದ್ರ ಮಟ್ಟಕ್ಕಿಂತ ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿರೋ ಜಾಗದಲ್ಲಿ ನೌಕರರಿಗೆ ಚಳಿಗಾಲದ ಭತ್ಯ ಅಂತ ಇದೆಯಂತೆ. ನಮ್ಮ ವಿಜ್ಞಾನಿ ಯಾವನೋ ಅದನ್ನು ಸಂಶೋಧನೆ ಮಾಡಿದ್ದಾನೆ. ಮೊನ್ನೆ ತಾನೇ ಒಂದು ಅಲ್ಟ್ರಾಮೀಟರು ನಮ್ಮ ಸಂಶೋಧನೆಗೆ ಅಂತ ತರಿಸಿದೆವು. ಅದನ್ನು ತಗೊಂಡು ಕೆಸರೂರಿನ ತಾಲೂಕಾಫೀಸ್ ಇರೋ ಜಾಗ ಸಮುದ್ರ ಮಟ್ಟಕ್ಕಿಂತ ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿದೆ ಅಂತ ಪತ್ತೆ ಮಾಡಿ ನಮಗೂ ಚಳಿಗಾಲದ ಭತ್ಯ ಬರಬೇಕಂತ ಪ್ರತಿಭಟನೆ ಮಾಡ್ತಿದ್ದಾರೆ. ನೋಡಿದ್ರಾ ನಮ್ಮ ಉಪಕರಣಗಳು, ವಿಜ್ಞಾನಿಗಳು ಎಲ್ಲ ಮಾಡ್ತಿರೋ ಕೆಲಸ.
ಜಯರಾಂನಿಗೆ ರಾಜಕಾರಣದ ಬಗ್ಗೆ ಅಷ್ಟೊಂದೇನೂ ಕುತೂಹಲ ಹುಟ್ಟಲಿಲ್ಲೆಂದು ಕಾಣ್ತದೆ. ಬರ್ತೀನಿ ಸರ್, ಹಾಗಾದ್ರೆ ನೀವು ಮಂತ್ರ ಮೋಡಿ ಹಾಕೋದು, ಯಂತ್ರ ಕಟ್ಟೋದು ಎಲ್ಲ ಸುಳ್ಳು ಅಂತ ನಮ್ಮ ಸದಸ್ಯರಿಗೆ ತಿಳಿಸ್ಬಿಡ್ತೇನೆ ಎಂದು ಹೇಳುತ್ತಾ ಎದ್ದ. ನೋ ನೋ, ನಾನು ನಿಮ್ಮಂಗೆ ವಿಚಾರವಾದಿ ಅಂತ ತಿಳಿದು ಈ ಪ್ರಶ್ನೆ ಕೇಳ್ತೀರಲ್ಲ, ನಿಮ್ಮ ಹುಡುಗರು ತಪ್ಪು ತಿಳ್ಕೊಂಡು ನಿಮಗೆ ತೊಂದರೆ ಕೊಟ್ಟಿದ್ದಾರೆ ಜಯರಾಮ್. ಇಲ್ಲ ಸರ್, ನಾನು ನಂಬಲಿಲ್ಲ. ಆದರೂ ನಮ್ಮ ಹುಡುಗರಿಗೆ ಕಾರ್ಯಕ್ರಮ ಇಲ್ಲದೆ ಬೇಜಾರಾಗ್ತಿರ್ತದಂತ ಕಾಣ್ತದೆ. ಇದನ್ನು ನೀವು ತನಿಖೆ ಮಾಡಲೇಬೇಕು ಅಂತ ಬಲಾತ್ಕಾರ ಮಾಡೋದಕ್ಕೆ ಶುರು ಮಾಡಿದರು ಎಂದು ಹೇಳಿ ಹೊರಡಲನುವಾಗಿ ಜಯರಾಮ್ ಎದ್ದ. ಮತ್ಯಾವಾಗ ಸಿಗ್ತೀರಾ ಜಯರಾಮ್ ಎಂದು ಅಂಗಾಡಿ ಕೇಳಿದ. ಯಾವಾಗ ಬೇಕಂದರೆ ಆವಾಗ. ನಾನು ದಿನಾ ಸಾಯಂಕಾಲ ಕಾಫಿ ಕ್ಲಬ್ಬಿಗೆ ಬರ್ತೀನಿ ನಿಮ್ಮ ಮಿತ್ರರ ಜೊತೆ ಹರಟೆ ಹೊಡೆಯೋದಕ್ಕೆ. ಅಲ್ಲಿ ಹೋಟೆಲ್ ಕೌಂಟರ್ನಲ್ಲಿ ಒಂದು ಮಾತು ತಿಳಿಸಿದರೆ ನನಗೆ ತಿಳಿಸ್ತಾರೆ. ಜಯರಾಮ್ ನಿರ್ಗಮಿಸಿದ ನಂತರ, ಮಿಸ್ಟರ್ ಅಂಗಾಡಿ, ನನಗೆ ನಿಮ್ಮ ಏಲಕ್ಕಿಗೆ ಏನೂ ಮಾಡಲಾಗದೆ ಇರೋದಕ್ಕೆ ವಿಜ್ಞಾನಿಯಾಗಿ ತಲೆ ತಗ್ಗಿಸುವಂತಾಗಿದೆ. ಏಲಕ್ಕಿ ಅಂಥ ಒಂದು ಡೆಡ್ಲಾಕ್ನಲ್ಲಿ ಸಿಕ್ಕಾಕಿಕೊಂಡಿದೆ. ಅದನ್ನು ಹೇಗೆ ರಕ್ಷಿಸಬೇಕೋ ಗೊತ್ತಾಗ್ತಿಲ್ಲ. ಮತ್ತೆ ಸಿಕ್ಕಿ ನಿಮ್ಮ ಹತ್ತಿರ ಎಲ್ಲ ವಿವರವಾಗಿ ಹೇಳ್ತೀನಿ ಎಂದರು ಪಾಟೀಲ್. ಮತ್ತೆ ಫೋನ್ ಮಾಡಿ ತಿಳಿಸಿ ನಿಮ್ಮನ್ನು ಕಾಣ್ತೀನಿ ಸರ್ ಎಂದು ಅಂಗಾಡಿಯೂ ಎದ್ದ.